ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಬದ್ಧವೈರಿಗಳಾದಂಥ ಪಾಕಿಸ್ತಾನಕ್ಕೆ ಕ್ರಿಕೆಟ್ ಅಂಗಳದಲ್ಲೂ ಕೂಡ ಬ್ಯಾಟ್ ಮುಖಾಂತರವೇ ಹೇಗೆ ಕ್ಷಿಪಣಿಗಳನ್ನು ಉಡಾವಣೆ ಮಾಡೋ ರೀತಿಯಾಗಿ ಬ್ಯಾಟಿಂಗ್ ಮುಖಾಂತರ ಉತ್ತರಿಸಬಹುದು ಅನ್ನೋದನ್ನು ತೋರಿಸಿಕೊಟ್ಟಿದ್ದು ಟೀಮ್ ಇಂಡಿಯಾ. ಏಷ್ಯಾ ಕಪ್ ಟೂರ್ನಿಮೆಂಟ್ನ ಫೈನಲ್ ಮ್ಯಾಚ್ ಇನ್ನೂ ಕೂಡ ಶತಶತಮಾನಗಳ ಕಳೆದರೂ ಮರೆಯಲಾಗದಂಥ ಸವಿ ನೆನಪಾಗಿ ಉಳಿದಿರೋದು. ಆದರೆ ಇನ್ನೊಂದು ಕಡೆ ಪಾಕ ಕೊತ ಕೊತ ಕುದೀತಾ ಇರೋದು ನಮಗೆ ಒಂದು ರೀತಿಯಾದಂಥ ಸೂಚನೆ ಸಿಗ್ತಾ ಇದೆ. ಯಾಕೆ ಅಂದರೆ ಅಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು, ಆಟಗಾರರ ಮೇಲೆ ಬರೆ ಹಾಕಲಿಕ್ಕೆ ಮುಂದಾಗಿರ್ತಕ್ಕಂಥ ಪಾಕ್ ಕ್ರಿಕೆಟ್ ಮಂಡಳಿ ವಿದೇಶಿ ಲೀಗ್ಗಳನ್ನು ನೀವು ಆಡಬೇಡಿ ಅಂತ ಹೇಳಿ ಅವರಿಗೆ NOCನೂ ಕೂಡ ಕೊಡದಂತೆ ಆರ್ಥಿಕವಾಗಿ ಆಟಗಾರರನ್ನ ಕಟ್ಟಿ ಹಾಕುವ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಅದು ಕೂಡ ನಮ್ಮ ಭಾರತದ ವಿರುದ್ಧವಾಗಿ ಸೋತಿದ್ದಕ್ಕೆ ಈ ಥರದ ಒಂದು ಸಣ್ಣ ಬುದ್ಧಿಯನ್ನು ಪಾಕ್ ಕ್ರಿಕೆಟ್ ಮಂಡಳಿ ತೋರ್ತಾ ಇರೋದು. ಇನ್ನು ಗಡಿಯಲ್ಲಿ ಮತ್ತೆ ಭಾರತದ ಗಡಿಯಲ್ಲಿ ನೀವೇನಾದರೂ ಕುತಂತ್ರಿ ಬುದ್ಧಿಯನ್ನು ತೋರಿದ್ರೆ, ಆ ಥರದ ನೀಚ ಕೆಲಸಕ್ಕೆ ನೀವೇನಾದರೂ ಇಳಿದ್ರೆ ನಾವು ಯಾವ ರೀತಿಯಾದಂಥ ಪಾಠವನ್ನು ಕಲಿಸ್ತೀವಿ ಅನ್ನೋ ರೀತಿಯಾಗಿ ಭಾರತ ಪಾಕಿಸ್ತಾನಕ್ಕೆ ಆರಂಭದಲ್ಲೇ ಮತ್ತೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಅದು ಕೂಡ ಮುಟ್ಟಿ ನೋಡಿಕೊಳ್ಳುವಂಥ ಹೇಳಿಕೆಗಳ ಮುಖಾಂತರವಾಗಿ ಸೇನಾ ಮುಖ್ಯಸ್ಥರು ನಿಮಗೇನಾದರೂ ಆ ಥರದ ಯುದ್ಧ ಮಾಡಬೇಕು ಅನ್ನೋ ಆಲೋಚನೆಗಳೇನಾದರೂ ತಲೆಯಲ್ಲಿ ಇಟ್ಕೊಂಡಿದ್ರೆ ಆ ಕನಸುಗಳನ್ನು ಈಗಲೇ ಬಿಟ್ಟು ಬಿಡಿ, ಮರೆತು ಬಿಡಿ ಅನ್ನೋ ರೀತಿಯಾಗಿ ಎಚ್ಚರಿಕೆಯನ್ನು ಕೊಟ್ಟಿರೋದು. ಯಾವ ರೀತಿಯಾದಂಥ ಹೇಳಿಕೆ? ಭೌಗೋಳಿಕವಾಗಿ ಭಾರತದ ಒಂದೇ ಒಂದು ಇಂಚು ಮಣ್ಣಿಗೆ ನೀವೇನಾದರೂ ಕೈ ಹಾಕಿದ್ರೆ, ನಿಮ್ಮ ಸ್ಥಾನವನ್ನು ಅಸ್ತಿತ್ವವನ್ನು ಉಳಿಸಿಕೊಳ್ಳಿಕ್ಕೆ ಏನಾದರೂ ಪ್ರಯತ್ನವನ್ನೇನಾದರೂ ಪಟ್ಟರೆ ವಿಶ್ವದ ಭೂಪಟದಲ್ಲಿ ಪಾಕಿಸ್ತಾನ ಇರದ ಹಾಗೆ ಅಳಿಸಿ ಹಾಕಿಬಿಡ್ತೀವಿ ಅಂತ ಹೇಳಿ ಸೇನಾ ಮುಖ್ಯಸ್ಥರಾಗಿರ್ತಕ್ಕಂಥ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಗುಡುಗಿರೋದು. ಈ ಮೂಲಕ ಭಾರತದ ವಿರೋಧಿ ರಣತಂತ್ರಗಳನ್ನು ಎಣೆಯೋ ಮುನ್ನ ಬದಲಾದ ಭಾರತ ಹೇಗಿದೆ ಅನ್ನೋದನ್ನು ತೋರಿಸಿ ಕೊಡ್ತಾ ಇರೋದು. ನೋಡಿ, ಒಂದು ಶಾಂತಿಪ್ರಿಯ ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬದ ದಿನವಾದಂಥ ಗಾಂಧಿ ಜಯಂತಿಯ ಆಸುಪಾಸಿನ ದಿನದಲ್ಲಿ ಈ ಸಮೀಪದಲ್ಲಿ ಇಂಥದ್ದೊಂದು ಹೇಳಿಕೆ ಬಂದಿರೋದು. ನಾವು ಶಾಂತಿಪ್ರಿಯರು ಶಾಂತಿಪ್ರಿಯರು ಓಕೆ, ಆದರೆ ಬದಲಾದ ಭಾರತ ಹೇಗಿದೆ, ಶಾಂತಿಪ್ರಿಯರ ಸಹನೆಯ ಕಟ್ಟೆ ಹೊಡೆದ್ರೆ ಅದು ಹೇಗೆ ಬದಲಾಗುತ್ತೆ ಅನ್ನೋದನ್ನು ಅರ್ಥ ಮಾಡಿಸ್ತಾ ಇರೋದು. ಹಾಗಾಗಿ ಪಾಕಿಸ್ತಾನ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅದು ಕೂಡ ರಾಜಸ್ಥಾನದ ಶ್ರೀ ಗಂಗಾನಗರ ಜಿಲ್ಲೆಯ ಅನೂಪ್ಗಢ್ನಲ್ಲಿ ಸೈನಿಕರನ್ನ ಉದ್ದೇಶಿಸಿ ಮಾತನಾಡುವ ವೇಳೆ ಸೇನಾ ಮುಖ್ಯಸ್ಥರು ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ನೀವೆಲ್ಲರೂ ಕೂಡ ಸಜ್ಜಾಗಿ ಅಲರ್ಟ್ ಆಗಿರಿ, ರೆಡಿಯಾಗಿರಿ ಅನ್ನೋ ರೀತಿಯಾಗಿ ಮಾತನಾಡಿರೋದು. ಭಯೋತ್ಪಾದಕ ನಾಯಕರ ಬೆಂಬಲಕ್ಕೆ ಹೆಸರುವಾಸಿಯಾದಂಥ ಫೇಮಸ್ ಆದಂಥ ಪಶ್ಚಿಮ ನೆರೆಯ ರಾಷ್ಟ್ರ ಪಾಕಿಸ್ತಾನ ತನ್ನ ಬುದ್ಧಿಯನ್ನು ಬದಲಿಸ್ಕೊಳ್ಬೇಕು, ತನ್ನ ನಿಲುವನ್ನು ಬದಲಿಸ್ಕೊಳ್ಬೇಕು. ಈ ಬಾರಿ ಭಾರತೀಯ ಪಡೆಗಳು ಯಾವುದೇ ಸಂಯಮವನ್ನೂ ಕೂಡ ತೋರಿಸೋದಿಲ್ಲ. ನಾವು ತಾಳ್ಮೆಯನ್ನು ಕಳೆದುಕೊಂಡ್ಬಿಟ್ಟಿದ್ದೀವಿ. ಪಾಕಿಸ್ತಾನಿ ಭಯೋತ್ಪಾದನೆಯನ್ನು ರಫ್ತು ಮಾಡೋದನ್ನು ನಿಲ್ಲಿಸಲಿಕ್ಕೆ ನಿರಾಕರಣೆ ಏನಾದರೂ ಮಾಡಿದ್ರೆ ಆಪರೇಷನ್ ಸಿಂಧೂರ್ನ ಎರಡನೇ ವರ್ಷನ್, ಸೆಕೆಂಡ್ ವರ್ಷನ್ ದೂರ ಇಲ್ಲ ಅಂತೇಳಿ ಉಪೇಂದ್ರ ದ್ವಿವೇದಿಯವರು ಎಚ್ಚರಿಕೆಯನ್ನು ಕೊಟ್ಟಿರೋದು. ಮುಂದೆ ಆಪರೇಷನ್ ಸಿಂಧೂರ್ ವೇಳೆ ಆರಂಭದಲ್ಲಿ ತೋರಿದಂಥ ಕರುಣೆಯನ್ನೇನು ಕೂಡ ನಾವು ತೋರಲಿಕ್ಕೆ ಹೋಗೋದಿಲ್ಲ. ಮುಂದಿನ ಬಾರಿಯ ನಮ್ಮ ಉತ್ತರ ನೀವೆಲ್ಲರೂ ಕೂಡ ತತ್ತರಿಸಿ ಹೋಗುವಂತೆ ಮಾಡಿಬಿಡ್ತೀವಿ ಅನ್ನೋ ರೀತಿಯಾಗಿ ಆಕ್ರೋಶಭರಿತ ಮಾತುಗಳನ್ನು ಆಡಿರೋದು. ಭೂಪಟದಿಂದಲೇ ನಿಮ್ಮ ದೇಶ ನಿರ್ನಾಮವಾಗುತ್ತೆ, ಸೈನಿಕರೆಲ್ಲ ಈಗಿನಿಂದಲೇ ಸಜ್ಜಾಗಿರಿ ಅಂತ ಒಂದು ಮುನ್ನೆಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಯುದ್ಧ ಅತೀ ಸಮೀಪದಲ್ಲೇ ಇದೆ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇರೋದು. ಪಾಕಿಸ್ತಾನ ಈಗ ಸ್ವಲ್ಪ ತಾಳ್ಮೆಯನ್ನು ಕಲ್ತ್ಕೊಳ್ಬೇಕು. ದೇವರ ಕೃಪೆ ಇದ್ದರೆ ನೋಡಿ, ಮುಂದುವರೆದು ಹೇಳ್ತಾ ಹೋಗ್ತಾರೆ ಸೇನಾ ಮುಖ್ಯಸ್ಥರು, ನೀವೀಗಿನಿಂದಲೇ ಸಜ್ಜಾಗಿರಿ, ದೇವರ ಕೃಪೆ ಏನಾದರೂ ಇದ್ದರೆ ನಿಮಗೆಲ್ಲ ಈ ಥರದ ಒಂದು ಸದವಕಾಶ, ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಕ್ಕಂಥ ಸದವಕಾಶ ಅತಿ ಬೇಗ ಸಿಗಬಹುದು ಅಂತೇಳಿ ಆಕ್ರೋಶ ಭರಿತದ ಮಾತುಗಳನ್ನು ಆಡಿರೋದು. ಪಾಕಿಸ್ತಾನದ ಯಾವೊಬ್ಬ ನಾಗರಿಕರಿಗೂ ಕೂಡ ಹಾನಿಯಾಗದ ರೀತಿಯಲ್ಲಿ ನಾವು ಮೊದಲ ಬಾರಿಗೆ ದಾಳಿ ಮಾಡಿದ್ದೀವಿ. ಮುಂದಿನ ಹೋರಾಟ ಏನಿದ್ರೂ ಕೇವಲ ಸೇನೆಯದ್ದು ಅಂತ ಹೇಳೋ ಹಾಗಿಲ್ಲ. ಇದು ಕೇವಲ ಇಂಡಿಯನ್ ಆರ್ಮಿಯದ್ದಲ್ಲ, ಇಡೀ ಭಾರತದ್ದು, ಇಡೀ ರಾಷ್ಟ್ರದ್ದು ಅನ್ನೋ ರೀತಿಯಾಗಿ ಗುಡುಗಿರೋದು. ಇನ್ನೊಂದು ಕಡೆ ಜನಸಾಮಾನ್ಯರಿಗೂ ಕೂಡ ನೀವು ಯುದ್ಧಕ್ಕೆ ಸನ್ನದ್ಧರಾಗಿರಿ, ಒಂದು ರೀತಿಯಾದಂಥ ಸಹಕಾರ ಬೆಂಬಲವನ್ನು ಕೊಡಲಿಕ್ಕೆ ಮುಂದಾಗಿ ಅನ್ನೋ ರೀತಿಯಾಗೂ ಕೂಡ ಸೇನಾ ಮುಖ್ಯಸ್ಥರು ಮುಂದುವರೆದು ಮಾತನಾಡಿರೋದು. 1965ರಿಂದ 1971ರ ಸಮಯದಲ್ಲಿ ಸಾಮಾನ್ಯ ಜನರು ಕೂಡ ಸೇನೆಗೆ ನೆರವಾಗಿದ್ದಕ್ಕೆ thanks ಹೇಳಿದಂಥ ಸೇನೆ ಮುಖ್ಯಸ್ಥರು ಮುಂದೆ ಇದೇ ರೀತಿಯ ಸಹಕಾರಕ್ಕೂ ಕೂಡ ವಿನಂತಿಯನ್ನು ಮಾಡಿದ್ರು. ಇನ್ನೊಂದು ಕಡೆ ಪಾಕಿಸ್ತಾನ ತನ್ನ ನೀಚ ಬುದ್ಧಿಯನ್ನು, ತನ್ನ ಆಟಾಟೋಪವನ್ನು, ತನ್ನ ಪುಂಡಾಟಿಕೆಯನ್ನು ಮೆರೀತಾನೇ ಇದೆ ನೋಡಿ. ಇನ್ನೊಂದು ಕಡೆ ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಬಸಿತ್ ಅಲಿ ಅವರು ಇಂಡಿಯಾಗೆ ಟ್ರೋಫಿಯನ್ನು ನೀವು ಕೊಡಲಿಕ್ಕೆ ಹೋಗಬೇಡಿ ಅನ್ನೋ ಸಲಹೆಗಳನ್ನು ಕೂಡ ಕೊಡ್ತಾ ಇರೋದು. ಭಾರತ ಗೆದ್ದಿದೆ, ಓಕೆ, ನಂಬರ್ 1 ಟೀಮ್ ಗೊತ್ತಿದೆ, ಅದಕ್ಕೋಸ್ಕರವಾಗಿ ಅವರು ಗೆದ್ದಿದ್ದಾರೆ. ಅವರು ಟ್ರೋಫಿ ತೆಗೆದುಕೊಳ್ಳಲಿಕ್ಕೆ ಸಮಸ್ಯೆ ಏನು, ಬೇಡ ಅನ್ನೋದಾದರೆ ಟ್ರೋಫಿಯನ್ನು ನೀವು ಕೊಡಲೇಬೇಡಿ ಅಂತೇಳಿ ACC ಮುಖ್ಯಸ್ಥರಿಗೆ ಸಲಹೆಯನ್ನು ಕೊಟ್ಟಿರೋದು. ಭಾರತಕ್ಕೂ ಕೂಡ ಗೊತ್ತಿದೆ ಅದನ್ನು ತೆಗೆದುಕೊಳ್ಳಲಿಕ್ಕೆ ಏನು ಬಹಳ ಧಾವಂತದಲ್ಲೇನಿಲ್ಲ, ಉಮೇದ್ನಲ್ಲೂ ಕೂಡ ನಾವೇನಿಲ್ಲ. ಇನ್ನೊಂದು ಕಡೆ ACC ಪ್ರಧಾನ ಕಚೇರಿಯಲ್ಲಿ ದುಬೈನಲ್ಲಿ ಏಕಾಂಗಿಯಾಗಿ ಟ್ರೋಫಿ ಬಿದ್ದಿದೆ. ನಾವು ದುಬೈ ಕ್ರೀಡಾಂಗಣದಲ್ಲೇ ತೆಗೆದುಕೊಳ್ತಾ ಇದ್ವಿ, ನೀವು ಕೊಟ್ಟಿದ್ರೆ ಅಲ್ಲೇ ತೆಗೆದುಕೊಳ್ತಾ ಇದ್ವಿ, ದುಬೈ ಹೆಡ್ ಆಫೀಸಿಗೆ ಹೋಗಿ ನಮಗೆ ತೆಗೆದುಕೊಳ್ಳುವಂಥ ದರ್ದೇನಿಲ್ಲ ಅಂತೇಳಿ BCCI ಕೂಡ ಖಡಕ್ ಸಂದೇಶವನ್ನು ಕೂಡ ರವಾನಿಸಿದೆ. ಆದರೆ ಇವೆಲ್ಲ ಬೆಳವಣಿಗೆಗಳ ನಡುವೆ ಇನ್ನೊಂದು ಗಮನಿಸಬೇಕಾದಂಥ ಬೆಳವಣಿಗೆ ಕೂಡ ನಡೆದಿರೋದು, ಭಾರತಕ್ಕೆ ಪರೋಕ್ಷವಾಗಿ ಕ್ರೀಡಾಂಗಣದಲ್ಲಿ ಅವಮಾನಿಸಲಿಕ್ಕೆ ಮುಂದಾಗಿದ್ದಂಥ ನಕ್ವಿ, mohsin naqvi, ಈತನಿಗೆ ಮೂರ್ಖ ಪಾಕಿಸ್ತಾನ ಮತ್ತು ಸನ್ಮಾನಿಸ್ಲಿಕ್ಕೂ ಕೂಡ ಮುಂದಾಗಿದೆ, ಅದು ಕೂಡ ಟ್ರೋಫಿಯನ್ನು ಕೊಡದೇ ಇರೋದಕ್ಕೆ. ನೋಡಿ, ಈ ರೀತಿಯಾಗಿ ಆತನನ್ನು ಕೂಡ ಎನ್ಕರೇಜ್ ಮಾಡ್ತಕ್ಕಂಥ ಕೆಲಸಗಳಿಗೆ ಪಾಕಿಸ್ತಾನ ಮುಂದಾಗ್ತಾಯಿದೆ.
ಅದು ಎಷ್ಟು ಕೆಟ್ಟ ಮೇಲೆ ಬುದ್ಧಿ ಬರೋದು ಇಲ್ಲ ಅದಕ್ಕೆ, ಅದು ಯಾವತ್ತೂ ಕೂಡ ಕಲಿಯೋದಿಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಭಾರತಕ್ಕೆ ಟ್ರೋಫಿ ನೀಡದೇ ಇದ್ದಂಥ ನಖ್ವಿ ತೀರ್ಮಾನಕ್ಕೆ ಚಿನ್ನದ ಪದಕವನ್ನು ನೀಡಿ ಸನ್ಮಾನ ಮಾಡಲಿಕ್ಕೆ ಮುಂದಾಗಿರೋದು ಕುತಂತ್ರಿ ಬುದ್ಧಿಯನ್ನು ಜಗಜ್ಜಾಹೀರು ಮಾಡಲಿಕ್ಕೆ ಮತ್ತೆ ಮುಂದಾಗ್ತಾ ಇದೆ. ಹೇಳೋದೊಂದು ಮಾಡೋದು ಇನ್ನೊಂದು ಅನ್ನೋ ಸಿದ್ಧಾಂತಗಳು ಮತ್ತೆ ಮತ್ತೆ ಬೆಳಕಿಗೆ ಬರ್ತಾ ಇದೆ. ಕರಾಚಿಯಲ್ಲಿ ಈ ಥರದೊಂದು ಸನ್ಮಾನ ಇಟ್ಕೊಂಡಿದ್ದಾರೆ. ಚಿನ್ನದ ಪದಕವನ್ನು ನೀಡಲಿಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ಕರಾಚಿಯಲ್ಲಿ ಶಹೀದ್ ಜುಲ್ಫಿಕರ್ ಅಲಿ ಭುಟ್ಟೋ ಎಕ್ಸಲೆನ್ಸ್ ಚಿನ್ನದ ಪದಕವನ್ನು ನೀಡಲಿಕ್ಕೆ ಸಿದ್ಧತೆ ಕೂಡ ನಡೀತಾ ಇದೆ. ಏಷ್ಯಾ ಕಪ್ ಫೈನಲ್ನಲ್ಲಿ ಭಾರತದ ಬೇಡಿಕೆಗಳ ವಿರುದ್ಧವಾಗಿ ಅವರು ಹೇಗೆ ಸ್ಟ್ರಾಂಗಾಗಿ ನಿಂತ್ಕೊಂಡ್ರಲ್ವ, ಆ ನಿಲುವಿಗೆ ನಾನು ಕೊಡೋದೇ ಇಲ್ಲ ಅಂತ ನಿಂತ್ಕೊಂಡ್ರಲ್ಲ, ಅದಕ್ಕೋಸ್ಕರವಾಗಿ ಕರಾಚಿಯ ಬ್ಯಾಸ್ಕೆಟ್ಬಾಲ್ ಅಸೋಸಿಯೇಷನ್ನ ಅಧ್ಯಕ್ಷ ವಕೀಲ ಗುಲಾಂ ಅಬ್ಬಾಸ್ ಜಮಾಲ್ ಅವರು ನಖ್ವಿಗೆ ಈ ಪ್ರಶಸ್ತಿಯನ್ನು ಘೋಷಣೆ ಕೂಡ ಮಾಡಿದ್ದಾರೆ. The nation ಪ್ರಕಾರ ಕರಾಚಿಯಲ್ಲಿ ನಡೆಯಲಿರುವ ಈ ಭವ್ಯ ಸಮಾರಂಭದಲ್ಲಿ ಪದಕವನ್ನು ನಖ್ವಿಗೆ ಪ್ರದಾನ ಮಾಡ್ತೀವಿ ಅಂತೇಳಿ ಅಲ್ಲಿನ PPP ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಜರ್ದಾರಿ ಅವರು ಮುಖ್ಯ ಅತಿಥಿಯಾಗೂ ಕೂಡ ಭಾಗವಹಿಸಿ ಅದನ್ನು ಪ್ರದಾನ ಕೂಡ ಮಾಡ್ತಾರಂತೆ. ಒಟ್ಟಾರೆಯಾಗಿ ಪಂದ್ಯ ಮುಗಿದ ಮೇಲೆ ತಾನು ತೋರಿದಂಥ ದುರ್ವರ್ತನೆಗೆ ಡ್ರೆಸ್ಸಿಂಗ್ ರೂಮ್ನಲ್ಲೇ ಕ್ಷಮಾಪಣೆಯ ಮಾತುಗಳನ್ನು ಆಡಿದಂಥ ನಖ್ವಿಗೇನೋ ಪಾಕಿಸ್ತಾನ ಈ ರೀತಿಯಾದಂಥ ಸನ್ಮಾನ ಕಾರ್ಯಗಳನ್ನೆಲ್ಲ ಇಟ್ಕೊಳ್ತಾ ಇದೆ. ಅದು ಒಂದು ಕಡೆ ಇರಲಿ ಬಿಡಿ. ಇನ್ನೊಂದು ಕಡೆ ACC ಅಧ್ಯಕ್ಷನಾಗಿ ನಾನು ಆ ದಿನವೇ ಟ್ರೋಫಿಯನ್ನು ಹಸ್ತಾಂತರಿಸಲಿಕ್ಕೆ ಸಿದ್ಧನಾಗಿದ್ದೆ ಮತ್ತು ಈಗಲೂ ಕೂಡ ನಾನು ಸಿದ್ಧನಾಗಿದ್ದೇನೆ. ಅವರು ನಿಜವಾಗಿಯೂ ಕೂಡ ಅದನ್ನು ಬಯಸಿದರೆ ನಾನು ಈಗಲೂ ಕೂಡ ACC ಕಚೇರಿಗೆ ಬಂದರೆ ನನ್ನಿಂದ ಅವರು ಟ್ರೋಫಿಯನ್ನು ತೆಗೆದುಕೊಳ್ಬಹುದು ಅಂತ ಅವರು ಕೂಡ ಎಕ್ಸ್ ಖಾತೆಯಲ್ಲಿ ನಖ್ವಿ ಬರೆದುಕೊಳ್ತಾ ಇದ್ದಾರೆ. ನಾನು ಸಂಪೂರ್ಣವಾಗಿ ಸ್ಪಷ್ಟಪಡಿಸ್ತೀನಿ, ನಾನು ಸಾರಿ ಕೇಳೇ ಇಲ್ಲ, ನಾನು ಎಂದಿಗೂ ಕೂಡ BCCಗೆ ಕ್ಷಮೆ ಕೂಡ ಯಾಚಿಸಿಲ್ಲ, ಆ ಥರದ ಸ್ಟೋರಿ ಹರಿದಾಡ್ತಾ ಇದ್ದಾವೆ ಅನ್ನೋ ರೀತಿಯಾಗೂ ಕೂಡ ಮತ್ತೆ ನಖ್ವಿ ಮಾತನಾಡ್ತಾ ಇರೋದು. ಇನ್ನೊಂದು ಕಡೆ ಸ್ವದೇಶಿ ಆಟಗಾರರಿಂದಲೇ ನಖ್ವಿಗೆ ಸರಿಯಾದಂಥ ಚಳಿ ಬಿಡಿಸೋ ಕೆಲಸಗಳನ್ನು ಕೂಡ ಮಾಡ್ತಿದ್ದಾರೆ. ನೀವು ನೋಡ್ತಾ ಇದ್ರಿ ಮಾಧ್ಯಮಗಳಲ್ಲಿ ಅಫ್ರೀದಿ, ಶಹೀದ್ ಅಫ್ರೀದಿ ಕೂಡ ಒಂದು ACC ಅಧ್ಯಕ್ಷ ಸ್ಥಾನದಲ್ಲಾದರೂ ಇರ್ರಿ, ಇಲ್ಲ ಆಂತರಿಕ ಸಚಿವ ಸ್ಥಾನದಲ್ಲಾದರೂ ಇರ್ರಿ, ಸಚಿವ ಸ್ಥಾನದಲ್ಲೂ ಆದರೂ ಇರ್ರಿ, ಎರಡೂ ಕೂಡ ನಿಭಾಯಿಸ್ತೀನಿ ಅಂತ ಮುಂದಾಗ್ಲಿಕ್ಕೆ ಹೋಗಬೇಡಿ. ಈಗಾಗಲೇ ಸರಿಯಾದಂಥ ಅವರಿಗೆ ಪಾಕ್ ಕ್ರಿಕೆಟಿಗರಿಗೆ ಸರಿಯಾದಂಥ ತರಬೇತಿ ಕೂಡ ಸಿಗ್ತಾ ಇಲ್ಲ. ಒಂದು ಉನ್ನತ ಮೇಲ್ವಿಚಾರಣೆ ಬೇಕು, ಮಾನಿಟ್ರಿಂಗ್ ಮಾಡಬೇಕು ಅಂದರೆ ಯಾವುದರಲ್ಲಾದರೂ ಒಂದರಲ್ಲಿ ಇದ್ದರೆ ಅವ್ರನ್ನ ಒಂದು ಸ್ವಲ್ಪ ಗಮನ ಕೊಡ್ಬೋದು. ನೀವೆರಡೂ ಹುದ್ದೆಗಳನ್ನು ನಿಭಾಯಿಸಬೇಡಿ, ಮೊದಲು ಬಿಟ್ಟು ಹೊರಗೆ ಬನ್ನಿ ಅನ್ನೋ ರೀತಿಯಾಗಿ ಮಾತನಾಡಿರೋದು. ಇನ್ನೊಂದು ಕಡೆ ಗೆದ್ದ ರನ್ನರ್ ಅಪ್ ಹಣವನ್ನು ಪಾಕಿಸ್ತಾನ ಭಯೋತ್ಪಾದಕ ಕುಟುಂಬಗಳಿಗೆ ನೀಡಲಿಕ್ಕೆ ಮುಂದಾಗಿದ್ದು, ಇನ್ನೊಂದು ಕಡೆ ನಮ್ಮ ಭಾರತದ ಆಟಗಾರ ಸೂರ್ಯಕುಮಾರ್ ಯಾದವ್ ಅವರ ಹಣವನ್ನು ಪಹಲ್ಗಾಮ್ ಘಟನೆಯಲ್ಲಿ ಮಡಿದಂಥ ಕುಟುಂಬಗಳಿಗೆ ನೀಡಲಿಕ್ಕೆ ಮುಂದಾಗಿದ್ದು. ಡಿಫ್ರೆನ್ಸ್ ನೋಡ್ತಾ ಇದ್ದಾಗ ಗೊತ್ತಾಗುತ್ತೆ ಯಾವ ದೇಶದ ಬುದ್ಧಿ ಯಾವ ಮಟ್ಟಿಗಿದೆ ಅನ್ನೋದಕ್ಕೆ. ಅದಕ್ಕೋಸ್ಕರವಾಗಿ ಭಾರತದ ಸೇನಾ ಮುಖ್ಯಸ್ಥ ಸರಿಯಾದಂಥ ಪಾಠವನ್ನೇ ಕಲಿಸಿದ್ದಾರೆ. ಮ್ಯಾಪ್ ಮೇಲೆ ನಿಮ್ಮ ದೇಶವೇ ಕಾಣಿಸಲ್ಲ ಅನ್ನೋ ರೀತಿಯಾಗಿ ಎಚ್ಚರಿಕೆಯನ್ನು ಕೊಟ್ಟಿರೋದು. ಇದನ್ನು ನಾವು ಕೂಡ ಸ್ವಾಗತ ಮಾಡ್ಬೋದು. ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.